ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 23 ಮಂಗಳವಾರದ ಒಂದು vlog. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಮೇಲ್ಗಡೆ ಡ್ರಮ್ಮನ್ನು ಇಟ್ಬಿಟ್ಟು ನೀರನ್ನು ತುಂಬಿಸ್ಕೊತಾ ಇದೀವಿ. ಏಕೆಂದರೆ ಇವತ್ತು ಕಟ್ಟಡದ ಕೆಲಸ ಮಾಡೋದಕ್ಕೆ ಕೆಲಸಗಾರರು ಬರ್ತಾ ಇದ್ದಾರೆ.
ನಿಮ್ಮೂರೆಲ್ಲ ಬಾ ಕಳಪಣ, ನಿಮ್ಮೂರೆಲ್ಲ ಬಾ, ಆಡ್ಗಳು ಇಲ್ಲಿ ಆಡ್ಗಳು ಬಾಕ್ಸ್ ದೊಡ್ಡ ಬಾಕ್ಸ್ ಪಕ್ಕ ಕಳರೆ. ಪೈಪ್ ಯಾಕೆ ಕೊಡಿ ಸೇಣ ಸೇಣ ಪೈಪ್ ಯಾಕೆ ಕೊಡಿ. ಹಾಂ ಬಿಸಾಕಲಿ, ಯಾಕಂದ್ರೆ ನೀರು ತುಂಬ್ಕೊಳಕ್ ಹಂಗೆ ಬಿಡೋದು ನಾನು, ಇಲ್ಲ ಬಿಸಾಕ್ಬಿಡೋಣ.
ಸ್ನೇಹಿತರೆ, ಎಂದಿನಂತೆ 9:30ಗೆ ಕೆಲಸಗಾರರು ಕೂಡ ಬಂದರು. ಸೊ ಸುತ್ತ ಕೈಪಿಡಿಯನ್ನು ಕಟ್ತಾ ಇದ್ದಾರೆ.
ಇವಾಗೇನು ಕೇಳ್ದ ಅಲ್ಲಿಂದ ಚಿನ್ನ ಹೋಯ್ತು ಅಂತ ತಿನ್ನದಮ್ಮಲ್ಲ.
ಹಾಕೊಂಡವ್ರೆ. ಇನ್ನು ನಮ್ಮ ನೆಲ್ಸ್ಕೊಳ್ಳೋದು ಬೇಕು ನಿಲ್ಲಕಪ್ಪ. ನಾನು ನಿಂದಿದ್ದು. ಹಾಂ, ಫ್ರೀ ಆಯ್ತು. ಇನ್ನು ಆ ಕಡೆ ಹಾಕ್ಬಿಟ್ರಾ? ಇನ್ನೊಂದು ಹಾಕೋ ಮೇಲೆ ಇನ್ನೊಂದು ಪೀಸ್ ಅಷ್ಟು ಕೊಡ್ತೀನಿ. ಹಾಂ, ಇವಾಗ ಕೆಳಗೆ ಸೈತ ಸಾಕಳಿ. ಅಮ್ಮ ಮೇಕಂದು ಬಿಡಕ್ಕ, ಮೇಕಂದು ಬಿಡಮ್ಮ. ಅವ ಸರಿ ಆಯ್ತಾ? ಮಧ್ಯೆ ಒಂದು ಹಾಕಬೇಕು, ಇಲ್ಲ ತೂರ್ತಾ ಅದು. ಹಾಂ, ಎರಡು ಸುತ್ತಿ ಹಾಕಳಿ, ಸುತ್ತಿ ಕಟ್ಕೊಳ್ಳಿ, ಸುತ್ತ ಹೋಗ್ತೀನಿ. ಒಂದು ಕಟ್ಕೊಳ್ಳಿ, ಮಧ್ಯೆ ಒಂದು ಹಾಕಬೇಕು. ನಾವು ತಿನ್ನಲ್ಲ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಸೊ 4 ಪಿಲ್ಲರ್ ಬಾಕ್ಸ್ ಬಂದಿದೆ. ಸ್ನೇಹಿತರೆ ಅಳತೆ ಬಂದ್ಬಿಟ್ಟು 9 20 ಅಡಿ.
ಅದೇ ದಿಕ್ಕು. ಹಿಂಗೆ ಎದುರುಗಡೆ ಚಾಂದು ಕೆಲಸ ಮಾಡ್ತಾ ಇರೋದು ಅವರು.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಸೊ ಮಂಗಳವಾರದ ಕೆಲಸ ಇಷ್ಟಾಗಿತ್ತು. ಸೊ ಸುತ್ತ ಕೈಪಿಡಿಯನ್ನು ಕಟ್ಟಿದ್ದಾರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಸೊ ರಾತ್ರಿ ನಮ್ಮ ಡ್ಯಾಡಿನೂ ಕೂಡ ಬಂದರು. ಸೊ ಫ್ರಂಟ್ಗೆ ಬಾಲ್ಕನಿ ಡಿಸೈನ್ ಹೇಗೆ ಬರುತ್ತೆ ಅನ್ನೋದನ್ನು ಒಂದು ಕಾಪಿನ ನಮ್ಮ ಡ್ಯಾಡಿ ತೊಗೊಂಡು ಬಂದರು. ಸ್ನೇಹಿತರೆ ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 24 ಬುಧವಾರದ ಒಂದು vlog. ಸ್ನೇಹಿತರೆ ಬೆಳಿಗ್ಗೆ 6:30ಗೆ ಡಸ್ಟ್ ಲೋಡ್ ಕೂಡ ಬಂತು. ಸ್ನೇಹಿತರೆ ಎಂದಿನಂತೆ ನಾವು 7:30ಕ್ಕೆ ಬಂದ್ವಿ. ಸೊ ಕೈಪಿಡಿಯನ್ನು ಕಟ್ಟಿದಾರಲ್ಲ ಸುತ್ತ, ಸೊ ಅದಕ್ಕೆ ನಮ್ಮ ಡ್ಯಾಡಿ ಕ್ಯೂರಿಂಗನ್ನು ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿ ಮಾಡ್ತೀನಿ. ಹಾಂ, ಹಾಕಿ. ಅದ್ಯಾಕೋ ಅದ್ಯಾಕೋ ಹೊಡೆದ್ರೆ ಏನಾದ್ರು ನಿಮ್ಮ ಹಾಕೋದು ಒಂಚೂರು ತೂತ ಅಷ್ಟೇ. ಗಾಡಿ ಗಾಡ ಕಾಯ್ತವಲ್ಲ, ಅದೊಂದು ಸೈಜ್ ಅದೇ ನೆಕ್ಸ್ಟ್ ನೋಡಿ. ಹಾಂ ಸರಿ, ಇವಾಗ ಆಯ್ತಲ್ವಾ? ಹಾಂ, ಗೇಟ್ ಹಾಕಿ ನನಗೆ, ಗೇಟ್ ಗೇಟ್ ಬಿಡಿ. ಬಿದ್ದಿದ್ದಾರೆ.
ಸ್ನೇಹಿತರೆ, ಎಂದಿನಂತೆ 9:30ಕ್ಕೆ ಕೆಲಸದವ್ರು ಕೂಡ ಬಂದರು. ಸೊ ಕಟ್ಟಡದ ಕೆಲಸವನ್ನು ಕಂಟಿನ್ಯೂ ಮಾಡ್ತಾರೆ.
ನಾವು ಮಾಡಿಲ್ಲಪ್ಪ. ಯೂಟ್ಯೂಬ್ ನೀವೆಲ್ಲ ನೋಡ್ಬೇಕು ಸರ್, ನಮ್ದು ಗೊತ್ತಿಲ್ವಾ 2 ತಿಂಗಳಿಂದ? ಹಾಂ ನೋಡಿ, ಚೆನ್ನಾಗಿದೆ. ಮೇಕೊಂಬಿಡಿ.
ತುಮ್ಕೆ ಯಾರು ಕಾಕ್ತಾನ ಕರಿಯಪ್ಪ ಅಂತ ಬಡ್ಕೊಡೋದು, ಉರಿಯೋದು, ದನ ಕಟ್ಟ ಕೊಡೋದು, ಅಲ್ಲೇ ಕೂದು ಕೂದು ಹಾಕೋದು. ಕರಿಯಪ್ಪ ಇವ್ರು ನೋಡಿದ್ರು.
ಈಗ ಕಡಲೆಕಾಯಿ ಸುಡ್ಕ ತಿಂದ್ರು, ಕಡಲೆಕಾಯಿ ಸುಡ್ಕ ತಿಂತಿದ್ರು. ನೋಡ್ರಿ, ಗದ್ದೆ ಹೊಲ ಗದ್ದೆಗೆ ಹೋದ್ರೆ ಏನಿಲ್ಲ, ಏನೋ ತಿಂತಿರೋದು.
ಜಾಸ್ತಿ ರಾಗಿ ಆ ಕಡೆ ಈ ಕಡೆ ಕಾಲ್ ದಾರಿ ಕಟ್ಕೊಡೋದು, ದುಡ್ಡು ಅಂತ ಬಿಡಿಸೋದು.
ನೀವು ಒಳ್ಳೆ ಕಡೆಗಳು ನೀವು.
ಸ್ನೇಹಿತರೆ, ನಮ್ಮ ಮೇಸ್ತ್ರಿ ಸಣ್ಣೇಗೌಡರು ಸೊ ಮುಂದೆ ಬರುವಂತಹ ಬಾಲ್ಕನಿ ಡಿಸೈನನ್ನು ಮಾಡ್ತಾ ಇದ್ದಾರೆ.
ಒಂದ್ ಕಲ್ ನೋಡಿ ಮೀಸಕ ಅದಕ್ಕೆ ಸೇರ್ಸಿ ಕಬ್ಬು ಹಿಂದೆ ಬೀದಿಗೆ ಹಾಕಿ ಹಾಕಿಲ್ಲ.
ಹೌದೌದು.
ಆ ಸೇಮ್ ಆ ಟೈಪ್ ಮಾಡ್ಬಿಟ್ಟು ಅದಕ್ಕೆ ಅಲ್ಲಿಗೆ ಹೋಯ್ತದೆ ಕಲ್ಲು, ಇದಕ್ಕೆ ಹೋಯ್ತದೆ ಕಲ್ಲು.
ಸ್ನೇಹಿತರೆ, ನೋಡಿದ್ರಲ್ಲ, ಇಷ್ಟ ಆಗಿತ್ತು ಬುಧವಾರದ ಒಂದು ಕೆಲಸ. ಸ್ನೇಹಿತರೆ, ನೋಡಿದ್ರಲ್ಲ 2 ದಿನದ ಒಂದು ವ್ಲಾಗು. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ವೀಡಿಯೋನ ನೋಡ್ತೀರಾ ಆದಷ್ಟು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗ್ತಾ ಇಲ್ಲ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕಾಗಿದೆ ಅಂತ ಹೇಳ್ತಾ, ಸೊ ಆದಷ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿಸಿ, ಮತ್ತು ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.